ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು Guruprasad Shastri. News with guest ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ ಜೊತೆಗಿದ್ದಾರೆ ಶ್ರೀ ರಮೇಶ್ ನಾಯ್ಕ ಕುಪ್ಪಳ್ಳಿ. ಸಾಮಾನ್ಯ ಕೃಷಿ ಕುಟುಂಬದಲ್ಲಿ ಜನಿಸಿ ಸಾಮಾಜಿಕ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದು, ಬಿಸಿಲುಕೊಪ್ಪ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡು ಪಕ್ಷಕ್ಕೆ ನಿಷ್ಠರಾಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷದ ಸಂಘಟನೆ ಸಹ ಮಾಡಿದ್ದಾರೆ. ಇವರ ದಕ್ಷ ಕಾರ್ಯವೈಖರಿ ಗುರುತಿಸಿ ಪಕ್ಷ ಇವರನ್ನು ಇದೀಗ ಜಿಲ್ಲಾ ರೈತ ಮೋರ್ಚಾದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್.
ತಮಗೆಲ್ಲರಿಗೂ.
ಆತ್ಮೀಯ ವೀಕ್ಷಕರೇ, ನಿಮ್ಮ ಸಹಕಾರ ಇದ್ದರೆ ಮಾತ್ರ ನಮ್ಮ ವಿಶ್ವಂಭರ ಟಿವಿ ಉಳಿಯಲು ಬೆಳೆಯಲು ಸಾಧ್ಯ. ನಮಗೆ ವೀಕ್ಷಕರೇ ಪ್ರತ್ಯಕ್ಷ ದೇವರು. ದಯವಿಟ್ಟು ವಿಶ್ವಂಭರ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ರಮೇಶ್ ನಾಯ್ಕರೇ, ಮೊದಲನೇದಾಗಿ ನಮ್ಮ ವಿಶ್ವಂಭರ ಚಾನಲ್ಗೆ ಬಂದಿದ್ದೀರಿ, ತಮ್ಮ ಸುಸ್ವಾಗತ. ತಮ್ಮಲ್ಲಿ ಒಂದು ವಿಶೇಷವಾದ ಒಂದು ಪ್ರಶ್ನೆ ಇದೆ. ತಾವು ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಸೇವೆ ಸಲ್ಲಿಸ್ತಾ ಇದ್ದೀರಿ, ರೈತರ ಪ ಪರವಾಗಿ ಧ್ವನಿ ಎತ್ತಿದ್ದೀರಿ, ಹಲವಾರು ಹೋರಾಟವನ್ನು ಮಾಡಿದ್ದೀರಿ. ಈಗ ಇತ್ತೀಚೆಗೆ ಬಂದಂತ ಅತಿವೃಷ್ಟಿಯಿಂದಾಗಿ ಹಲವಾರು ಜನ ಸಂಪೂರ್ಣವಾಗಿ ಮನೆ ಕಳ್ಕೊಂಡಿದ್ದಾರೆ. ಸನ್ಮಾನ್ಯ ಮಂಕಾಳ ವೈದ್ಯರು ಹೇಳುವ ಪ್ರಕಾರ ಸಂಪೂರ್ಣವಾಗಿ ಮನೆ ಅಂತಂದ್ರೆ ನೂರ ಐವತ್ತಾರು ಜನ ನಮ್ಮ ಜಿಲ್ಲೆಯಲ್ಲಿ ಮನೆ ಕಳ್ಕೊಂಡಿದ್ದಾರೆ. ಹಾಗೆಯೇ ಆ ಭಾಗಶಃ ಮನೆ ಹಾಳಾಗಿರುವಂಥದ್ದು ಸರ್ಕಾರದ ಅಂಕಿಅಂಶದ ಪ್ರಕಾರ ಐನೂರ ಎಂಬತ್ತಾರು ಜನ ಇದ್ದಾರೆ. ಅದಕ್ಕೆ ಜನ ಎಲ್ಲ ಆರೋಪ ಮಾಡ್ತಾ ಇರುವಂಥದ್ದು ಪರಿಹಾರ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ. ತಾವಿದ್ರ ಇದ್ರ ಬಗ್ಗೆ ಪರಿಹಾರ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಿ?
ಮಾನ್ಯರೇ, ಇವತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಥವಾ ರಾಜ್ ರಾಜ್ಯದಲ್ಲಿ ಈ ವರ್ಷ ಅತಿವೃಷ್ಟಿಯಿಂದ, ಈ ವರ್ಷ ಏನು ಅತಿ ಹೆಚ್ಚು ಮಳೆಯಿಂದಾಗಿ ಇವತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕೆಲವು ಕಡೆ ಇವತ್ತು ಬಡ ರೈತರಾಗಿರ್ಬೋದು, ಕೂಲಿಕಾರರಾಗಿರ್ಬೋದು, ಇವತ್ತು ಸಿಕ್ಕಾಪಟ್ಟೆ ಮಳೆ ಆಗಿದ್ದರಿಂದ ಇವತ್ತು ಮನೆಗಳು ಸಂಪೂರ್ಣ ನಾಶವಾಗಿದೆ ನೀವು ಹೇಳುವ ಅಂಕಿಅಂಶದ ಪ್ರಕಾರ. ಅದಕ್ಕೆ ರಾಜ್ಯ ಸರ್ಕಾರ ಇವತ್ತೇನು ಸಿದ್ದರಾಮಯ್ಯರ ಕಾಂಗ್ರೆಸ್ ಸರ್ಕಾರ ಇವತ್ತು ಕೇವಲ ಒಂದು ಲಕ್ಷ ರೂಪಾಯಿಯನ್ನು ಕೊಟ್ಟು ಕೈ ತೊಳ್ಕೊಳ್ತಾ ಇದೆ. ಈ ಒಂದು ಲಕ್ಷ ರೂಪಾಯಿ ಈ ಈಗಿನ ವೆಚ್ಚದಲ್ಲಿ ಅವರ ಅಡಿಪಾಯನ್ನು ಹಾಕ್ಲಿಕ್ಕೆ ಆಗೋದಿಲ್ಲ, ಕಷ್ಟದಾಯಕ ಆಗ್ತದೆ.
ಸರಿ ಸರಿ ಇದೆ.
ಹ ಅದಕ್ಕೋಸ್ಕರ ಇದು ರಾಜ್ಯ ಸರ್ಕಾರ ಇದನ್ನು ಮನಗಂಡು ಹತ್ತು ಲಕ್ಷ ಕಮ್ಮಿ ಕಮ್ಮಿ ಅಂದ್ರೂ ಒಂದು ಹತ್ತು ಲಕ್ಷ ಆದ್ರೂ ಒಬ್ಬ ಏನು ಫಲಾನುಭವಿ ಏನು ಮನೆ ಕಳ್ಕೊಂಡಿದ್ದಾರೆ ಅವರಿಗೆ ರಾಜ್ಯ ಸರ್ಕಾರ ಕೊಡಬೇಕು. ಯಾಕಂತಂದ್ರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಜನ ಏನು ಕಾಂಗ್ರೆಸ್ ಶಾಸಕರಿದ್ದಾರೆ, ಮುತ್ಸದ್ದಿ ರಾಜಕಾರಣಿಗಳಾದಂತಹ ದೇಶಪಾಂಡೆ ಅವರಿದ್ದಾರೆ, ಅವರು ಇದನ್ನ ಮನಗಂಡು ಮುಖ್ಯಮಂತ್ರಿಯವರ ಜೊತೆ ಮಾತಾಡಿ ಈ ನಮ್ಮ ಏನು ಇಂಥ ಕುಟುಂಬಗಳಾಗಿದ್ದಾವೆ, ಮನೆ ಕಳ್ಕೊಂಡ ಕುಟುಂಬಗಳಿಗೆ ಹತ್ತು ಲಕ್ಷ ಪರಿಹಾರ ಘೋಷಣೆ ಮಾಡುವ ಮಾಡುವುದರ ಬಗ್ಗೆ ಅವರು ಮಾತಾಡಬೇಕು. ಅದಲ್ದನೆ ಇವತ್ತು ನಮ್ಮ ಏನ್ ಜಿಲ್ಲೆಯಲ್ಲಿ ಬಡ ರೈತರು ಏನಿದ್ದಾರೆ ಅವರು ಕೂಡ ಇವತ್ತು ಸಂಕಷ್ಟದಲ್ಲೇ ಇದ್ದಾರೆ. ಇದ್ರ ಹಿಂದಿನ ವರ್ಷ ಈ ವರ್ಷ ಮಳೆ ಜಾಸ್ತಿ ಆಯ್ತು, ಹಿಂದಿನ ವರ್ಷ ಬರಗಾಲ, ಭೀಕರ ಬರಗಾಲದಿಂದ ರೈತರ ಪರಿಸ್ಥಿತಿ ಭಾರಿ ಚಿಂತಾಜನಕವಾಗಿದೆ. ಯಾಕಂತಂದ್ರೆ ಹೋದ ವರ್ಷ ಏನು ಭತ್ತನೆ ನಮ್ಮ ಜಿಲ್ಲೆಯಲ್ಲಿ ಬರಲೇ ಇಲ್ಲ. ಶೇಕಡ ಒಂದು ಇಪ್ಪತ್ತು ಇಪ್ಪತ್ತೈದು ಅಷ್ಟೇ ಪ್ರಮಾಣದಲ್ಲಿ ನೀರಾವರಿ ಕ್ಷೇತ್ರದಲ್ಲಿ ಮಾತ್ರ ಬಂತು, ಉಳಿದ ಎಲ್ಲಾ ಕಡೆ ಭತ್ತ ಹಾಳ ಹೋಗಿತ್ತು.
ಹೌದು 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 ಹೌದು
ಅಡಿಕೆ ಸ್ವಲ್ಪ ಪ್ರಮಾಣದಲ್ಲಿ ಬಂತು. ಆದ್ರೂ ಈ ವರ್ಷ ಅಡಿಕೆ ಕೊಳೆ ರೋಗದಿಂದ ಇವತ್ತು ಪ್ರತಿಶತ ಅಡಿಕೆ ಬೆಳೆ ಇವತ್ತು ಐವತ್ತರಿಂದ ಅರವತ್ತು ಪರ್ಸೆಂಟ್ ಹಾಳಾಗಿದೆ.
ಹೌದು ಹೌದು.
ಅದಲ್ದನೆ ಏನು ಈ ಮೆಕ್ಕೆಜೋಳ ಇವತ್ತು ಮುಂಡಗೋಡು ಮತ್ತು ಹಳಿಯಾಳ ಭಾಗದಲ್ಲಿ ಮೆಕ್ಕೆಜೋಳ ಸಂಪೂರ್ಣ ನಾಶ ಆಗಿದೆ, ಮಳೆ ಜಾಸ್ತಿ ಆಗಿ.
ಹೌದು ಹೌದು.
ಅದಕ್ಕಾಗಿ ರೈತರು ಸ ಬಹಳ ನಮ್ಮ ಉತ್ತರ ಕನ್ನಡ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ಏನು ಮೆಕ್ಕೆಜೋಳಕ್ಕೆ ಪರಿಹಾರ ಸರ್ಕಾರ ಘೋಷಣೆ ಮಾಡಬೇಕು. ಅದಲ್ದನೆ ಇವತ್ತು ಏನು ಅಡಿಕೆ, ಇವತ್ತು ಐವತ್ತು ಇವತ್ತು ಉತ್ತರ ಕನ್ನಡದ ಮುಖ್ಯ ಬೆಳೆಯಾದ ಅಡಿಕೆ, ಆ ರೈತರ ಸಂಕಷ್ಟ ಬಹಳ ತೊಂದರೆದಾಯಕ ಆಗಿದೆ. ಯಾಕಂತಂದ್ರೆ ಅದಕ್ಕೋಸ್ಕರ ಸರ್ಕಾರ ಇವತ್ತು ಹೆಚ್ಚು ಕಡಿಮೆ ಒಂದ್ ಎಕರೆಗೆ ಒಂದ್ ಲಕ್ಷನಾದ್ರೂ ಪರಿಹಾರ ಘೋಷಣೆ ಮಾಡ್ಬೇಕು ಅಂತ ನಮ್ಮ ನಿಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಬೇಡಿಕೆಯನ್ನ ಇಡ್ತಾ ಇದ್ದೇವೆ.
ಅನಂತ ಸ್ಮಾರ್ಟ್ ಸಿಟಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದಾಗಿದೆ. ಅಕ್ಟೋಬರ್ ಹದಿನೈದರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಭರ್ಜರಿ ಡಿಸ್ಕೌಂಟ್. ಶಿರಸಿಯಿಂದ ದೊಡ್ನಳ್ಳಿ ರಸ್ತೆಯಲ್ಲಿ ಕೆಎಚ್ಬಿ ಕಾಲೋನಿಯಿಂದ ಕೇವಲ ನಾಲ್ಕೇ ನಾಲ್ಕು ಕಿಲೋಮೀಟರ್ ದೂರವಿರುವ ಲೇಔಟ್. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಪ್ರತಿಷ್ಠಿತ ಚಂದನ ಶಾಲೆಯಿಂದ ಕೇವಲ ಒಂದು ಕಿಲೋಮೀಟರ್ ದೂರ. ಸುಸಜ್ಜಿತವಾದಂತಹ ಚರಂಡಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಸಿಮೆಂಟ್ ರಸ್ತೆ, ಮೂಲಭೂತ ಸೌಕರ್ಯ ಒಳಗೊಂಡಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗ ನಮ್ಮ ಜಿಲ್ಲೆಯಲ್ಲಿ ಬಹಳ ಮುತ್ಸದ್ದಿಯಾದಂತಹ ಅಪಾರವಾದ ಅನುಭವ ಇರೋ ದೇಶಪಾಂಡೆಯವರು ಇದ್ದಾರಲ್ಲ, ದೇಶಪಾಂಡೆ ಅವರಿಗೆ ಹಾಗಾದ್ರೆ ಈ ಪರಿಸ್ಥಿತಿ ಗೊತ್ತಿಲ್ವೇ? ದೇಶಪಾಂಡೆ ಅವ್ರು ಯಾಕೆ ಸುಮ್ಮನೆ ಇರಬಹುದು ಅಂತ ಅನ್ಸತ್ತೆ? ತಮಗೇನ್ ಅನ್ಸತ್ತೆ? ಅವ್ರ ಅದ್ರ ಬಗ್ಗೆ ಯಾಕೆ ಅವರು ಗಮನ ಕೊಡ್ತಾ ಇಲ್ಲ ಅಂತ ತಮ್ಗೆ ಅನ್ಸತ್ತೆ?
ಈ ಸರ್ಕಾರ ದಿವಾಳಿನ ಅಂಚಿನಲ್ಲಿದೆ. ದೇಶಪಾಂಡೆ ಅವರಿಗೂ ಗೊತ್ತಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ದಿವಾಳಿನ ಅಂಚಿನಲ್ಲಿದೆ. ಇವತ್ತು ಇವತ್ತು ಭಾಗ್ಯಗಳನ್ನ ಘೋಷಣೆ ಮಾಡಿ ಭಾಗ್ಯಗಳನ್ನೇ ಮೂರ್ನಾಲ್ಕು ತಿಂಗ್ ತಿಂಗಳಿಂದ ನಿಲ್ಲಿಸಿಬಿಟ್ಟಿದೆ.
ಓಕೆ.
ಮೂರ್ನಾಲ್ಕು ತಿಂಗಳಿಂದ ನಿಲ್ಲಿಸಿ ಇವತ್ತು ಯಾವುದೇ ಒಂದು ಯೋಜನೆಗೆ ದುಡ್ಡಿಲ್ಲ. ಇವತ್ತು ಒಂದು ಇವತ್ತು ನಾವು ರಾಜ್ಯದ ಇಡೀ ಎಲ್ಲಿ ಹೋಗಿ ನೋಡಿ, ಇವತ್ತು ಇವತ್ತು ಗುಂಡಿ ಮುಚ್ಚಲಿಕ್ಕೆ ಸಹಿತ, ರಸ್ತೆಯ ಗುಂಡಿ ಮುಚ್ಚಲಿಕ್ಕೆ ಸಹಿತ ಇವ್ರ ಹತ್ರ ಹಣ ಇಲ್ಲ. ಆ ನಿಟ್ಟಿನಲ್ಲಿ ದೇಶಪಾಂಡೆ ಅವರು ಮಾ ಮಾತಾಡಿದ್ರು ಅದಕ್ಕೆ ಬೆಲೆ ಸಿಗಲಾರ್ದು ಅನ್ನೋ ಉದ್ದೇಶದಿಂದ ದೇಶಪಾಂಡೆ ಅವರು ಮಾತಾಡಿಲ್ಲ ಅನಿಸುತ್ತೆ.
ಮಂಕಾಳ ವೈದ್ಯರು ಮಂಕಾಳ ವೈದ್ಯರು ಅಷ್ಟೊಂದು ಪ್ರಬಲರಾಗಿದ್ದಾರೆ. ಒಂದು ಸಾಮಾಜಿಕವಾದ ಒಂದು ಹೋರಾಟದಿಂದ ಬಂದಂಥವ್ರು. ಅವರಿಗಾದ್ರೂ ಮಂಕಾಳ ವೈದ್ಯರಾದ್ರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬಹುದಾಗಿತ್ತಲ್ಲ, ಯಾಕೆ ಹತ್ತಿರ ಎತ್ತಿಲ್ಲ ಅಂತ ತಮ್ಗನ್ಸತ್ತೆ?
ಮಂಕಾಳ್ ವೈದ್ಯರಿಗೆ ನಮ್ಮ ಜಿಲ್ಲೆಯ ಸಮಗ್ರ ಮಾಹಿತಿ ಗೊತ್ತಿಲ್ಲ. ಅವರಿಗೆ ಅವರಿಗೇನು ಕೋಸ್ಟಲ್ ಬೆಲ್ಟ್ ಇದೊಂದು ಏರಿಯಾದ ಮಾಹಿತಿ ಗೊತ್ತಿದೆ ಬಿಟ್ರೆ ನಮ್ಮ ಘಟ್ಟದ ಮೇಲಿನ ಅವರಿಗೆ ಪರಿಜ್ಞಾನನೇ ಇಲ್ಲ. ಯಾಕಂತಂದ್ರೆ ಅವರು ಜಿಲ್ಲಾ ಮಿನಿಸ್ಟರ್ ಆಗಿ ಇಲ್ಲಿಯ ಸಮಸ್ಯೆಗಳು ಏನು ಅನ್ನೋದ್ರ ಬಗ್ಗೆ ಅರಿವಿಲ್ಲ. ಇವತ್ತು ಅಡಿಕೆ ಸಮಸ್ಯೆ ಇರ್ಬೋದು, ಇವತ್ತು ಇಷ್ಟೊಂದು ಕೊಳೆ ರೋಗ ಬಂತು, ಇವತ್ತು ಇವತ್ತು ಮುಖ್ಯಮಂತ್ರಿ ಜೊತೆ ಹೋಗಿ ಮಾತಾಡಿ ಆ ಪರಿಹಾರನ ಕೇಳ್ಬೋದಿತ್ತು. ಆದ್ರೆ ಆ ಕೆಲಸವನ್ನ ನಮ್ಮ ಏನು ಉಸ್ತುವಾರಿ ಮಿನಿಸ್ಟರ್ ಮಾಡ್ಲಿಲ್ಲ. ಅದಲ್ದನೆ ಇವತ್ತೇನು ಇವತ್ತು ಏನು ಕುಮಟಾದ ಅಂಕೋಲಾದಲ್ಲಿ ಏನು ಒಂದು ಗುಡ್ಡ ಕುಸಿತ ಆಯ್ತಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಇವತ್ತು ಮನೆ ಕಳ್ಕೊಂಡಿದ್ದಾರೆ.
ಹೌದು,
ಅಲ್ಲಿ ಕೂಡ ಸರ್ಕಾರ ಒಂದು ಲಕ್ಷವನ್ನ ಘೋಷಣೆ ಮಾಡಿದೆ. ಅದು ಇನ್ನು ಸರ್ಕಾರ ಏನು ಅದ್ರ ಹಣ ಜಮಾ ಆಗಿದೆ ಗೊತ್ತಿಲ್ಲ. ಆದ್ರೆ ಒಂದ್ ಅಂತ ಏನು ಉಸ್ತುವಾರಿ ಮಿನಿಸ್ಟರ್ ಮಂಕಾಳ ವೈದ್ಯರಿಗೆ ಗೊತ್ತಿದೆ ಇವತ್ತಿನ ಒಂದ್ ಲಕ್ಷದಲ್ಲಿ ಏನ್ ಮಾಡಬಹುದು ಅಂತ ಹೇಳಿ. ಆದ್ರೂ ಅವರು ಒಂಥರ ಅಂದ್ರೆ ಮುಖ್ಯಮಂತ್ರಿಗಳ ಹೆದರಿಯೋ ಇನ್ನು ಕಾಂಗ್ರೆಸ್ ಹೈಕಮಾಂಡಿಗೆ ಹೆದರಿಯೋ ಒಂದು ಬಾಯಿ ಮುಚ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬೋದು.
ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಎಂ ಎಲ್ ಎ ಆದಂತ ಭೀಮಣ್ಣ ನಾಯಕರ ವ್ಯಾಪ್ತಿ ಸಿದ್ದಾಪುರವೂ ಕೂಡ ಬರ್ತದೆ. ಇವತ್ತಿನ ದಿವಸ ಸಿದ್ದಾಪುರದಲ್ಲಿ ಹಲವಾರು ಮನೆ ಸಂಪೂರ್ಣವಾಗಿ ನಾಶ ಆಗಿದೆ. ಆಯ್ತಾ? ಈಗ ಮನೆ ಸಂಪೂರ್ಣವಾಗಿ ನಾಶ ಆದವರಿಗೆ ಒಂದ್ ಲಕ್ಷ ಘೋಷಣೆ ಮಾಡಿದ್ದಾರೆ. ಆಮೇಲೆ ಸ್ವಲ್ಪ ಸ್ವಲ್ಪ ಈಗ ಭಾಗಶಃ ಅರ್ಧ ಎಲ್ಲ ಮನೆ ಹಾಳಾದ್ರೆ ಕೇವಲ ಹತ್ತು ಸಾವಿರ ಐದು ಸಾವಿರ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ತಾವು ನಮ್ಮ ಶಾಸಕರಾದ ಭೀಮಣ್ಣ ನಾಯಕರಿಗೆ ನಮ್ಮ ವಾಹಿನಿ ಮುಖಾಂತರ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಮಾನ್ಯ ಸನ್ಮಾನ್ಯ ಭೀಮಣ್ಣ ನಾಯ್ಕರಲ್ಲಿ ವಿನಂತಿ ಎಂತಕ್ಕಂದ್ರೆ, ಈಗ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಸಿದ್ದಾಪುರದಲ್ಲಿ ಇವತ್ತೇನು ಕೆಲವು ಮನೆಗಳು ಬಿದ್ದಿದೆ. ಇವತ್ತು ಅದಕ್ಕೋಸ್ಕರ ಒಂದು ನಾವೇನು ಎ ಸಿ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ವಿ.
ಹೌದು
ಆದ್ರೆ ಸರ್ಕಾರ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಅದು ನಾ ಈಗ ಈಗಾಗಲೇ ಹೇಳ್ದಂಗೆ ಅದು ಒಂದ್ ಲಕ್ಷ ರೂಪಾಯಿ ಏನೂ ಸಾಕಾಗೋದಿಲ್ಲ. ಇವತ್ತು ಇವತ್ತೊಂದು ಮನೆಯ ಅಡಿಪಾಯ ಹಾಕ್ಲಿಕ್ಕೂ ಸಾಕಾಗೋದಿಲ್ಲ. ಇವತ್ತು ರೇತಿ ಒಂದು ಲೋಡ್ ರೇತಿಗೆ ಮೂವತ್ತೈದು ಸಾವಿರ ರೂಪಾಯಿ ಆಗಿದೆ. ಅಮ್ಮಮ್ಮ ಅಂದ್ರೆ ಒಂದು ಮನೆ ಕಟ್ಲಿಕ್ಕೆ ಹೆಚ್ಚು ಕಡಿಮೆ ಅಂದ್ರೆ ನಾಲ್ಕೈದು ಲೋಡ್ ರೇತಿ ಬೇಕಾಗ್ತದೆ.
ಹೌದು,
ಆ ಇದು ಸರ್ಕಾರ ಮನ್ಗೊಳ್ಬೇಕು. ಭೀಮಣ್ಣ ನಾಯ್ಕರು ಅವರು ಏನು ಆ ಹೋಗಿ ಮುಖ್ಯಮಂತ್ರಿಗಳು ಏನು ಸಂಬಂಧಪಟ್ಟ ಇಲಾಖೆಯಲ್ಲಿ ಇಲಾಖೆಯವರ ಏನು ಸಚಿವರಿದ್ದಾರೆ ಅವ್ರ ಜೊತೆ ಮಾತಾಡ್ಬೇಕು. ಇದು ಸಾಕಾಗೋದಿಲ್ಲ ಹೇಳಿ ಸಾ ಮನೆ ಕಟ್ಲಿಕ್ಕೆ ಕಮ್ಮಿ ಕಮ್ಮಿ ಆದ್ರೆ ಒಂದು ಹತ್ತು ಲಕ್ಷ ರೂಪಾಯಿ ಆದ್ರೂ ಕೊಡ್ಬೇಕು ಹೇಳಿ ಇಲ್ಲಿಯ ಕ್ಷೇತ್ರದ ಶಾಸಕರು ಮನವಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನಾನೇನು ಅವರಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು. ರಮೇಶ್ ನಾಯಕರು ನಮ್ಮ ವಾಹಿನಿಗೆ ಬಂದು ಮಂಕಾಳ ವೈದ್ಯರಿಗೆ, ದೇಶಪಾಂಡೆಯವರಿಗೆ, ವಿಶೇಷವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಭೀಮಣ್ಣ ನಾಯಕರಿಗೆ ಮನವಿ ಮಾಡಿದ್ದಾರೆ. ತಾವು ಸಿದ್ದರಾಮಯ್ಯವರ ಹತ್ರ, ಡಿ ಕೆ ಶಿವಕುಮಾರ್ ಹತ್ರ ಹೋಗಿ ನಮ್ಮ ಜಿಲ್ಲೆಯ ಜನರ ಪರವಾಗಿ ಮಾತನಾಡಿ ಒಂದು ಲಕ್ಷ ರೂಪಾಯಿ ಏನು ತಾವು ಕೊಡ್ತಾ ಇದ್ದೀರಿ ಮನೆ ಸಂಪೂರ್ಣವಾಗಿ ನಾಶ ಆದವರಿಗೆ, ಅದು ಸಾಕಾಗೋದಿಲ್ಲ ಒಂದು ವಿಚಾರ. ಎರಡನೇ ವಿಚಾರ ಅಂತಂದ್ರೆ ಅಡಿಕೆ ಕೊಳೆ, ಅಡಿಕೆ ಕೊಳೆ ಅನ್ನುವಂಥದ್ದು ಐವತ್ತರಿಂದ ಅರವತ್ತು ಪರ್ಸೆಂಟು ಕೊಳೆ ಬಂದು ಜನ ರೈತರು ಚಿಂತಾಕ್ರಾಂತರಾಗಿದ್ದಾರೆ. ಅವ್ರಿಗೆ ಕೂಡ ಸಹಾಯ ಮಾಡಬೇಕು ಎಂಬುದಾಗಿ ಈ ನಮ್ಮ ವಾಹಿನಿ ಮುಖಾಂತರವಾಗಿ ರಮೇಶ್ ನಾಯ್ಕರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಧನ್ಯವಾದಗಳು ರಮೇಶ್ ನಾಯ್ಕರೇ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಶೇಷಗಿರಿ ಪಿಕಳೆ ಹಾಗೂ ಅವರ ಧರ್ಮಪತ್ನಿ ಪ್ರೇಮಾ ತಾಯಿ ಪಿಕಳೆ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಸಂಸ್ಥೆ ಸದಾ ಸ್ಮರಿಸುತ್ತದೆ ಎಂದು ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದರು. ಅವರು ಸ್ಥಳೀಯ ಕೆಎಲ್ಇ ಸಂಸ್ಥೆಯಲ್ಲಿ ಪ್ರೇಮಾತಾಯಿ ಪಿಕಳೆ ಶಿಷ್ಯವೃಂದ ನಿರ್ಮಿಸಿದ ಪ್ರೇಮಾತಾಯಿ ಪಿಕಳೆಯವರ ಕಂಚಿನ ಪುತ್ಥಳಿಯನ್ನು ಅನಾವರಣಗೊಳಿಸಿ ಮಾತನಾಡಿದರು. ಉತ್ತರ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆಯಾಗಿದ್ದು ನಮ್ಮ ಸಂಸ್ಥೆಯ ಬೆಳವಣಿಗೆಗೆ ಅಪಾರ ಕೊಡುಗೆ ನೀಡುತ್ತಿದೆ. ಹಾಗೆ ಪಿಕಳೆ ದಂಪತಿಗಳ ನಂಬಿಕೆಯನ್ನು ಉಳಿಸಿಕೊಳ್ಳುವ ಕಾರ್ಯ ಸದಾ ಮಾಡುತ್ತೇವೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸ್ಥಳೀಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಡಿ ಎಲ್ ಭಟ್ಕಳ ಅವರು ಮಾತನಾಡಿ, ಕೆಎಲ್ಇ ಸಂಸ್ಥೆಯೊಡಗಿನ ಎನ್ಎಸ್ಎಸ್ ಟ್ರಸ್ಟ್ ಅನ್ನು ಪ್ರೇಮಾ ಪಿಕಳೆ ದಂಪತಿಗಳು ವಿಲೀನಗೊಳಿಸಿದ ನಂತರ ಸಂಸ್ಥೆ ಅಪಾರ ಹಣವನ್ನು ವ್ಯಯಿಸಿ ಸುಧಾರಿಸಿ ಸಂಸ್ಥೆಯ ಅಜರಾಮರವಾಗಿ ಉಳಿಯುವಂತೆ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಸಾರಥ್ಯದಲ್ಲಿ ನಡೆಸಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಇಡ್ ಕಾಲೇಜ್ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರು. ಪಿಕಳೆ ಶಿಷ್ಯವೃಂದದ ಅಧ್ಯಕ್ಷರಾದ ನಾರಾಯಣ ನಾಯಕ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.
ವ್ಯಕ್ತಪಡಿಸಿದರು. ನಮ್ಮ ಕೋರೆಯವರ ಸಾಹೇಬ್ರ ಹತ್ರ ನಾನು ಬೇಡ್ಕೊಳ್ಳೋದು, ಸರ್ ನಿಮ್ಮ ಇನ್ಸ್ಟಿಟ್ಯೂಟ್ನ ವತಿಯಿಂದ ಅವ್ರದ್ದೊಂದು ಮೂರ್ತಿಯನ್ನು ನೀವು ಮಾಡಿಸ್ರಿ ಅಂತ ಹೇಳಿ ನಾನು ಅವರಿಗೆ ಕೈ ಮುಗಿದು ವಿನಂತಿಸ್ತೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೋರೆ ಸಾಹೇಬ್ರಿಂದನೇ ಮಾಡಿಸ್ಬೇಕು. ನಾನು ಭಟ್ಕಳ ಡಾಕ್ಟ್ರಿಗೆ ಗಂಟು ಬೀಳ್ತಾ ಇರ್ತಿದ್ದೆ, ಸರ್ ಅವ್ರು ಯಾವಾಗ ಬರ್ತಾರೆ ಹೇಳ್ರಿ, ಆ ದಿವಸ ನಾವು ಉದ್ಘಾಟನೆ ಮಾಡ್ತೇವೆ ಅಂತೇಳಿ. ಯಾಕೆ ಈ ಕಾಲೇಜಿನ ಅವರು ಅಡ್ಮಿನಿಸ್ಟ್ರೇಷನ್ ಅಂದಲ್ಲ, ಯಾವುದೇ ದೇವಸ್ಥಾನದ ಧರ್ಮದರ್ಶಿ ಎಷ್ಟೇ ದೊಡ್ಡ ಧರ್ಮದರ್ಶಿಗಳಿರಲಿ, ಆದರೆ ಏನು ಈ ಎಜುಕೇಷನ್ ಇನ್ಸ್ಟಿಟ್ಯೂಟನ್ನು ಮಾಡಿ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ ಏನು ಒಂದು ಶಿಕ್ಷಣ ಸಂಸ್ಥೆ, ವೈದ್ಯಕೀಯ ಸಂಸ್ಥೆಗಳನ್ನು ಮಾಡಿ ಅವರು ದೇವತಾ ಮನುಷ್ಯರಾಗಿದ್ದಾರೆ ಅಂತ ಹೇಳಿ ನಾ ಬಯಸ್ತೇನೆ. ದೇವರಿಗೂ ಮತ್ತು ದೇವತಾ ಮನುಷ್ಯರಿಗೂ ಬದಲಾವಣೆ ಇದೆ. ನೀವು ಮತ್ತೆ ಏ ಅಮ್ಮ ಇವರು ಇವರನ್ನ ದೇವರನ್ನು ಕರೆದ್ರಂತಲ್ಲ, ದೇವತಾ ಮನುಷ್ಯ ಅಂದರೆ ದೇ ನಾವು ಕಷ್ಟ ಬಂದಾಗ ಎಲ್ಲರಿಗೆ ಬೇಡ್ಕೊಳ್ಳೋದು ದೇವ್ರ ಹತ್ರ. ಎಷ್ಟೇ ದೊಡ್ಡವರಿರಲಿ, ಎಷ್ಟೇ ದೊಡ್ಡ ನಿಸ ಇವರು ವಿಜ್ಞಾನಿಗಳಿರಲಿ, ಇನ್ಸಾಟ್ ಹಾರಿಸುವಾಗಲೂ ಸಹ ಕಡೆಗೆ ಕೈ ಮುಗಿಯುವುದು ದೇವರಿಗೆ. ಹಾಗೆ ಆ ದೇವರಿಗೆ ಮೇ ಕೃಪೆ ಯಾರ ಮೇಲೆ ಇರ್ತದೆಯೋ ಅವರು ದೇವತಾ ಮನುಷ್ಯರೇ. ಅವರ ಕೃಪೆಯಿಂದ ಎಷ್ಟೋ ಲಕ್ಷಾಂತರ ಅಲ್ಲ ಕೋಟಿ ಮಕ್ಕಳೇ ಆಗಿರ್ಬೋದು.
Vishwambhara news, Ankola.
ಅಂಕೋಲಾದ ಶಿರೂರಿನಲ್ಲಿ ನಡೆದ ಈ ದುರಂತ ರಾಜ್ಯ ಕಂಡ ಬಹುದೊಡ್ಡ ದುರಂತವಾಗಿದೆ. ಯಾಂತ್ರೀಕೃತ ಅಂಗಳದಲ್ಲಿ ನಾವು ನಿಂತಿದ್ದರೂ ಪ್ರಕೃತಿ ಮುಂದೆ ಮಾನವನ ಯಾವ ಶಕ್ತಿಯೂ ನಿಲ್ಲುವುದಿಲ್ಲ. ನನ್ನ ಸನ್ಮಿತ್ರ ಶಾಸಕ ಸತೀಶ್ ಸೈಲ್ ಶ್ರಮ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ ಎಂದು ಕಾಪು ಶಾಸಕ ಗುರ್ಮೆ ಸುರೇಶ್ ಹೇಳಿದರು. ಅವರು ಗಂಗಾವಳಿ ನದಿಯಲ್ಲಿ ನಡೆಯುತ್ತಿರುವ ಕಾರ್ಯಾಚರಣೆಯ ಸ್ಥಳಕ್ಕೆ ಭೇಟಿ ನೀಡಿ ಶಾಸಕ ಸತೀಶ್ ಸೈಲ್ರೊಂದಿಗೆ ಈ ವಿಚಾರವಾಗಿ ಮಾತನಾಡಿದರು. ಒಬ್ಬ ಜನಪ್ರತಿನಿಧಿ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಅದನ್ನು ಸತೀಶ್ ಮಾಡಿದ್ದಾರೆ. ಪ್ರತಿಯೊಂದು ಜೀವಗಳು ಅಮೂಲ್ಯ. ಜೀವ ಕಳೆದುಕೊಂಡ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆಯುತ್ತಿರುವುದು ಪ್ರತಿಯೊಬ್ಬ ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೂ ಕೃತಜ್ಞತೆ ಸಲ್ಲಬೇಕು ಎಂದರು. ಈ ಸಂದರ್ಭದಲ್ಲಿ ಕಾಪುವಿನ ಹಲವು ಪ್ರಮುಖರು, ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಸೇರಿದಂತೆ ಇತರ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಇಲ್ಲಿ ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ ಅನ್ನೋ ವಿಚಾರಗಳನ್ನೆಲ್ಲ ನೋಡ್ತಾ ಇದ್ದೀರಿ. ಇಲ್ಲಿ ನಮ್ಮ ಶಾಸಕ ಕಾರವಾರ ಅಂಕೋಲ ಕ್ಷೇತ್ರದ ಶಾಸಕರು ಬಹಳ ಶ್ರಮಪಟ್ಟು ಇಲ್ಲಿ ಒಂಬತ್ತು ಹನ್ನೊಂದು ಶವಗಳಲ್ಲಿ ಒಂಬತ್ತು ಶವಗಳನ್ನು ತೆಗೆಸುವಂತಹ ಪ್ರಯತ್ನವನ್ನು, ಸಾಹಸದ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಅಭಿಪ್ರಾಯದಂತೆ ತಾವು ನೋಡಿದ ಹಾಗೆ ಈ ಕಾರ್ಯಾಚರಣೆ ಬಗ್ಗೆ ಏನು ಅನ್ಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಖಂಡಿತವಾಗಿಯೂ ಈ ರಾಜ್ಯ ಕಂಡಂಥ ದುರಂತ ಅಂತ ಭಾವಿಸ್ತೇನೆ. ಮತ್ತೊಂದು, ಪ್ರಕೃತಿಯ ಮುಂದೆ ನಾವು ಯಾರೂ ನಿಲ್ಲುವುದಿಲ್ಲ, ಮಾನವನ ಯಾವ ಶಕ್ತಿ ಕೂಡ ನಿಲ್ಲುವುದಿಲ್ಲ. ಇವತ್ತು ಯಾ ಯಾಂತ್ರಿಕತೆ ಅಂಗಳದಲ್ಲಿ ನಾವು ನಿಂತಿದ್ದೀವಿ ಅಂತ ಹೇಳಿದ್ರು ಕೂಡ ಪ್ರಕೃತಿ ಮುನ್ನಿದಾಗ ಅದರ ಮುಂದೆ ನಾವು ಏನೂ ಇಲ್ಲ ಅನ್ನೋದನ್ನು ಇವತ್ತು ಈ ಒಂದು ಘಟನೆ ನಿರೂಪಿಸಿದೆ. ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಸತೀಶ್ ಅವರವ್ರ ಬಗ್ಗೆ ನಾನು ಆಗಾಗ ಇದ್ರ ಬಗ್ಗೆ ವಿಚಾರಣೆ ಮಾಡಿದಾಗ ತುಂಬ ಶ್ರಮ ಮತ್ತು ಶ್ರದ್ಧೆಯಿಂದ ಅವರು ರಾತ್ರಿ ಹಗಲು ಒದ್ದಾಡಿದ್ದಾರೆ. ಇನ್ನೂ ಒಂದು ಎರಡು ಬಾಡಿ ಸಿಗಲಿಕ್ಕಿದೆ ಅನ್ನೋಂಥ ಕಳಕಳಿ ಅವರಲ್ಲಿದೆ. ಮೊನ್ನೆ ಕೂಡ ಅಲ್ಲಿ ನಮ್ಮ ಊರು ಕಾಪು ಪಾಸ್ ಆಗುವಾಗ ನನಗೆ ಫೋನ್ ಮಾಡಿದ್ರು ಅವರು. ಊಟದ ವ್ಯವಸ್ಥೆ ನಾವೆಲ್ಲ ಮಾಡ್ತೀವಿ ಅಂದ್ರೆ ಅವ್ರಿಗೆ ವಾಪಸ್ ಬರುವಾಗ ಸಿಗ್ತೀನಿ ಅಂತ ಹೇಳಿ ಸಿಗಲಿಲ್ಲ ಅವರು. ನಾನು ಹೇಳಿದ್ದೆ, ಆ ಕಡೆ ಹುಬ್ಬಳ್ಳಿ ಕಡೆ ಹೋಗುವಾಗ ನಾನು ಖಂಡಿತ ಬರ್ತೀನಿ ಅನ್ನೋ ಮಾತನ್ನು ಹೇಳಿದೆ. ಬಟ್ ಏನೊಂದು ದುರಂತ, ಒಂದು ಪ್ರತಿಯೊಂದು ಪ್ರಾಣ ಕೂಡ ಜೀವ ಕೂಡ ಅದು ಬಹಳ ಅಮೂಲ್ಯವಾದಂಥದ್ದು. ಮತ್ತು ನಮ್ಮ ನಾಯಕರು ಅನ್ಸ್ಕೊಂಡಂಥವ್ರ ಒಂದು ಕರ್ತವ್ಯ ಕೂಡ ಅವರಿಗೆ ಮನೆಯವರಿಗೆ ಸಾಂತ್ವನ ಹೇಳಿ ಹೇಳ್ತಕ್ಕಂಥದ್ದು, ಅವರಿಗೆ ಪರಿಹಾರ ಕೊಡಿಸೋದು. ಅದರಲ್ಲಿ ಬಹಳ ತುಂಬ ಅಲ್ಲಿಯ ಕೇರಳದ ಮುಖ್ಯಮಂತ್ರಿಗಳೇ ಅವರು ತುಂಬ ಹಾಡಿ ಹೊಗಳಿದ್ದಾರೆ. ನಮ್ಮ ಸತೀಶ್ ಸೈಲ್ ಅವರು ತುಂಬ ಕೆಲ ರಾತ್ರಿಗಳು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು. ಇದು ಒಬ್ಬ ಜನಪ್ರತಿ ಮಾ ಪ್ರತಿನಿಧಿ ನ್ಯಾಯವಾಗಿ ದೇವರಿಗೆ ಸರಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಹಾಗೆ ಇನ್ನು ಮುಂದೆ ಕೂಡ ಈ ಥರದ ನಾವು ದೇವರಲ್ಲಿ ಪ್ರಾರ್ಥನೆ ಇದೆ, ಈ ಥರದ ದುರಂತ ಆಗಬಾರ್ದು. ನಾನು ಕೇಳಿದ್ದೆ, ಎಲ್ಲಿಂದಲೋ ಬಂದಂಥವ್ರು, ಇಲ್ಲಿ ಹೊಟ್ಟೆಪಾಡಿಗೆ ಬಂದಂಥವ್ರು, ಆ ಡ್ರೈವರ್ ಕೂಡ ಮಗುವಿಗೆ ಒಂದು ಆಟಿಕೆಯನ್ನು, ಆಟ ಆಡುವಂಥ ಆಟಿಕೆಯನ್ನು ಅಲ್ಲಿ ಇಟ್ಕೊಂಡಿದ್ದ ಅಂತೇಳಿ ಆ ಒಂದು ಭಾವನಾತ್ಮಕವಾದಂಥ ಒಂದು ಸನ್ನಿವೇಶವನ್ನು ಕೂಡ ನಾವು ನೋಡಿದ್ವಿ, ಪತ್ರಿಕೆಯಲ್ಲೆಲ್ಲ ಬಂದಿತ್ತು. ಈ ರೀತಿಯ ಘಟನೆ ಮುಂದೆ ಆಗಬಾರ್ದು ಅನ್ನೋಂಥ ಪ್ರಾರ್ಥನೆ ನಾವೆಲ್ಲ ಮಾಡ್ತಾ ಇದ್ದೀವಿ.
Thank you.
ಅಂದ್ರೆ ಬೋಟ್ ದಂಡಿಗೆ ತಂದು ಕಟ್ಬೇಕಾದ್ರೆ ಒಳಗೆ.
Vishwambhara news, Ankola. Gokarna ಪ್ರವಾಸಿ ತಾಣದಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿದ್ದು ಪಾದಚಾರಿಗಳು ತೆರಳಲು ತೊಂದರೆಯಾಗುತ್ತಿದೆ. ಎಲ್ಲಾ ಪ್ರಮುಖ ಮಾರ್ಗಗಳು ಟ್ರಾಫಿಕ್ ಜಾಮ್ ಆಗುತ್ತಿದೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ವಾರಾಂತ್ಯದ ರಜೆಯ ಜೊತೆ ಪಿತೃಪಕ್ಷವೂ ಆದ ಕಾರಣ ಅಧಿಕ ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ದಾರೆ. ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ತೆರಳಲು ತೊಡಕಾಗುತ್ತಿದೆ. ವಾಹನ ದಟ್ಟಣೆ ನಿಯಂತ್ರಿಸಲು ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದ್ದು, ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಇಟ್ಟು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಸಮಸ್ಯೆ ಏನು, ಪರಿಹರಿಸುವುದಿಲ್ಲ ಏಕೆ? ಮೇಲಿನ ಕೇರಿಯಿಂದ ಮುಖ್ಯ ಕಡಲ ತೀರದವರೆಗೆ ವಸತಿ ಗೃಹಗಳಿದ್ದು, ಬಹುತೇಕ ಕಡೆ ವಾಹನ ನಿಲುಗಡೆಗೆ ಸ್ಥಳಾವಕಾಶ ಕಲ್ಪಿಸಿಲ್ಲ. ವಸತಿ ಪಡೆದ ಪ್ರವಾಸಿಗರು ರಸ್ತೆಯಲ್ಲೇ ವಾಹನ ನಿಲ್ಲಿಸುತ್ತಿದ್ದಾರೆ. ಅಲ್ಲದೆ ಬಸ್ ನಿಲ್ದಾಣದಿಂದ ರಥಬೀದಿಗೆ ಬರುವ ಮಾರ್ಗ, ರಥಬೀದಿ, ಗಂಜಿಗದ್ದೆ ಭಾಗದಲ್ಲಿ ಎಲ್ಲೆಂದರಲ್ಲಿ ವಾಹನ ನಿಲುಗಡೆಗೊಳ್ಳುತ್ತಿದ್ದು, ಹೀಗೆ ಸಾಲು ಸಾಲು ವಾಹನ ರಸ್ತೆ ಆಕ್ರಮಿಸಿ ತೊಡಕಾಗುತ್ತಿದೆ. ವಾಹನ ನಿಲುಗಡೆಗೆ ನಿಗದಿಪಡಿಸಿದ ಸ್ಥಳದಲ್ಲಿಯೇ ವಾಹನ ನಿಲ್ಲಿಸಲು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕಿದ್ದು, ಈ ಬಗ್ಗೆ ಹಲವು ಬಾರಿ ಸಾರ್ವಜನಿಕರು ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮುಖ್ಯ ಕಡಲ ತೀರ ತೀರಕ್ಕೆ ಸಾಗುವ ಮಾರ್ಗದ ಮಹಾಬಲೇಶ್ವರ ಮಂದಿರದ ಬಳಿ ಇಕ್ಕಟ್ಟಾದ ರಸ್ತೆ ಹಾಗೂ ಮೀನು ಮಾರುಕಟ್ಟೆ ರಸ್ತೆಯಲ್ಲಿ ಏಕಮುಖ ಸಂಚಾರ ನಿಯಮ ಮುರಿದು ವಾಹನ ಸಾಗುವುದರಿಂದ ಟ್ರಾಫಿಕ್ ಜಾಮ್ ಆಗುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. Vishwambhara TV, Kumta. Siddapura police ಠಾಣಾ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ದಿವ್ಯಾಂಗ ಯುವತಿಯ ಮೇಲೆ ನಡೆದ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿ ವೀರಭದ್ರ ನಾಯ್ಕ್ ದೋಷಿ ಎಂದು ತೀರ್ಪು ಪ್ರಕಟವಾಗಿದೆ. ಜಿಲ್ಲೆಯಲ್ಲಿಯೇ ಕುತೂಹಲ ಕೆರಳಿಸಿದ್ದ ಪ್ರಕರಣ ಇದಾಗಿದ್ದು, ಹಲವು ಸಾಕ್ಷಿಗಳ ವಿಚಾರಣೆ ನಡೆದಿತ್ತು. ಸರ್ಕಾರದ ಪರವಾಗಿ ಸರ್ಕಾರಿ ಅಭಿಯೋಜಕ ರಾಜೇಶ್ ಮಳಗೀಕರ್ ವಾದ ಮಂಡಿಸಿದ್ದರು.
ನಮ್ಮ ವಾಹಿನಿಗೆ ಆಗಮಿಸಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದೀರಿ. ತಮ್ಮ ಸಹಕಾರ ನಮ್ಗೆ ಯಾವತ್ತೂ ಕೂಡ ಇರಬೇಕು.
ನಿಮಗೂ ಧನ್ಯವಾದಗಳು. ಈ ವಿಶ್ವಂಭರ ಟಿವಿ ವಾಹಿನಿ ಒಳ್ಳೆಯ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು.
Thank you.
Thank you.
S.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.